ಬ್ಯೂಟಿಷಿಯನ್ ಕೆಲಸ ಇದೆ ಅಂತ ಹೇಳಿಬಿಟ್ಟು ಹೋದೆ. ನಾನು ಇಲ್ಲಿ ಜ್ಯೋತಿ ಹತ್ರ ವೈಬ್ಸ್ ಅಂತ ಬ್ಯೂಟಿಷಿಯನ್ ಕೆಲಸ ಉಂಟು ಅಂತ ಹೇಳಲಿಕ್ಕೆ ಬ್ಯೂಟಿಷಿಯನ್ಗೆ ಅಂತ ಹೋಗಿ ಕೆಲಸಕ್ಕೆ ಸೇರಿದೆ. ಅದು ಅಲ್ಲಿ ಓನರ್ ಎಂತ ಮಾಡ್ತಿದ್ರು ಅಂದರೆ, ನನ್ನಲ್ಲಿ ನನ್ನ ಕೈಯಲ್ಲಿ ಮಸಾಜ್ ಮಾಡಿಸ್ತಿದ್ರು. ಮಸಾಜ್ ಮಾಡಿಸಿ ಹ್ಯಾಪಿ ಟಚಿಂಗ್ ಕೊಡಿ, ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಹೇಳ್ತಿದ್ರು. ಅದೇ ಮೊನ್ನೆ ಸೋಮವಾರ ಏನಾಯಿತು ಅಂತ ಹೇಳಿದರೆ, ಅವ್ರದ್ದು ಪರಿಚಯದ ಒಬ್ಬ ಕಸ್ಟಮರ್ನ ಕಳಿಸಿ ನನಗೆ ಮಸಾಜ್ ಮಾಡಲಿಕ್ಕೆ ಹೇಳಿದರು. ನಾನು ಒಳಗೆ ಹೋದೆ. ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ. ಅದೆಲ್ಲ ಇಲ್ಲ ಸರ್ ಅಂದೆ ನಾನು. ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು. ಅವನು ಏನು ಮಾಡ್ತಿದ್ದ ಅಂದರೆ, ಕಾಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ. ಕಡೆಗೆ ಒಂದು ಮೆಸೇಜ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ, ಮೆಸೇಜ್ ಮಾಡಿದ, ಮೊಬೈಲ್ ಇಟ್ಟ. ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಹೆಂಡತಿ, ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ, ಅದು ವೆಲೆನ್ಸಿಯಾದಲ್ಲಿದೆ. ಅವಳು ತೃಪ್ತಿ ಭಂಡಾರಿ ಬಂದುಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ ಮೂರು ಏಟು ಹೊಡೆದ್ಲು. ಹೊಡೆದ್ಬಿಟ್ಟು ನಂದು ಅರೆ ಬೆತ್ತಲೆ ಫೋಟೋನ ನನ್ನ ಅರೆ ಬೆತ್ತಲೆ ಫೋಟೋನ ಅವಳು ಫೋಟೋ ತೆಗೆದು, ಇದನ್ನು ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಹಸ್ಬೆಂಡ್ಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನನಗೆ ಟಾರ್ಚರ್ ಮಾಡಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗಿ ಬೈದ್ರು, ಬ್ಯಾಡ ಬ್ಯಾಡ ಸೂಲೆ ಬೇವರ್ಸಿ ಹಾಗೆ ಎಂತೆಂತ ಬೈದು ಬಿಟ್ಟು ನನಗೆ. ಅವರಿವರು ಕಾಲ್ ಹಿಡಿಸಿ ನನಗೆ, ನೀನು ಕಂಪ್ಲೇಂಟ್ ಎಲ್ಲ ಮಾಡಿದರೆ ಇದು ಮಾಡ್ತೇನೆ, ಫೋಟೋನ ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅಡಿಗೆ ಹಾಕಿ ಎದೆಗೆ ಒದ್ದಿತೇನೆ. ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಆವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ಮೇಡಮ್ ಹೊಡಿಬೇಡಿ, ಯಾಕೆ ಹೊಡಿತಿದ್ದೀರಾ, ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ, ನೀ ಸತ್ತಿಲ್ಲ ಅಲ್ವಾ, ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡಲಿಲ್ಲ.
ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅಲ್ಲಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ ನಿನಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ನಿನ್ನ ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತೇಳಿ. ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಅರೆ ಬೆತ್ತಲೆ ಫೋಟೋನ ತೋರಿಸಿದ್ಲು. ಬೆತ್ತಲೆ ಫೋಟೋನ ಅವರಿಗೆ ತೋರಿಸಿ ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ಮಾಡಿದರೆ ನಿಮ್ಮದೇ ಮರ್ಯಾದೆ ಹೋಗೋದು, ಮತ್ತು ನಾನು ಹದಿನೈದು ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದ್ದೇನೆ ಅಂತೇಳಿ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಅವರ ಹತ್ರ ಕ್ಷಮೆ ಕೇಳಿ ಎಲ್ಲ ಮಾಡಿದ್ಲು. ನನಗಂತಲ್ಲ, ಮುಂದೆ ಮುಂಚೆನೂ ತುಂಬ ಹೆಣ್ಮಕ್ಳಿಗೂ ಮಾಡಿದ್ದಾಳೆ, ಹೇರ್ ಕಟ್ ಮಾಡು ಬಾಯ್ಸ್ಗಳಿಗೂ ಮಾಡಿದ್ದಾಳೆ, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ, ಕಸ್ಟಮರ್ಸ್ಗೆ ಮಾಡಿದ್ದಾಳೆ. ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ನನಗೂ ನನ್ನ ಹತ್ರನೂ ಕೇಳಿದ್ದಾಳೆ, ಮೂವತ್ತು ಸಾವಿರ ಇಡು ಅಂತ. ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಾಗೆ ನಾನು ಸುಸೈಡ್ ಮಾಡ್ಕೊಳ್ಳುವ ಅಂತ ನನಗೆ ಬೇರೆ ದಾರಿನೇ ಇರಲಿಲ್ಲ. ನಾನು ಪ್ರತಿಭಾ ಮೇಡಮ್ಗೆ ಫೋನ್ ಮಾಡಿ, ಅಕ್ಕ ನಾನು ಈ ಥರ ಆಗಿದೆ ನನಗೆ, ನಾನು ಸುಸೈಡ್ ಮಾಡ್ಕೊಳ್ತೇನಂತ ಹೇಳುವಾಗ ನನಗೆ ಅವರೇ ಧೈರ್ಯ ಹೇಳಿದರು, ನಾನಿದ್ದೇನೆ ನಿಮ್ಮ ಜೊತೆ ಅಂತ. ಕಮಿಷನರ್ಗೆಲ್ಲ ಮಾತಾಡಿದರು, ಕಂಪ್ಲೇಂಟ್ ಎಲ್ಲ ಆಯಿತು. ಅವರು ನನ್ನ ಜೊತೆ ಇದ್ದಾರೆ ಅಂತ ನಾನು ಈಗ ಬದುಕಿದ್ದೆ, ನನ್ನ ಜೀವ ಉಳಿಸ್ಕೊಂಡಿದ್ದೀನಿ. ನಾನು ನನಗೊಂದು ಮೂರು ಮೂರು ವರ್ಷದ ಮಗು ಕೂಡ ಉಂಟು. ನನಗೀಗ ಊಟ ಮಾಡಲಿಕ್ಕೂ ಆಗ್ತಾ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನನಗೆ ತುಂಬ ಮಾನಸಿಕ ಹಿಂಸೆ ಆಗಿದೆ, ನನಗೆ ತುಂಬ ಮಾನಸಿಕ ಟಾರ್ಚರ್ ಆಗಿದೆ. ಈ ವಿಪಿನ್ ಭಂಡಾರಿ ಮತ್ತು ತೃಪ್ತಿ ಭಂಡಾರಿಯಿಂದ ತುಂಬ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತು ಯಾರು ಯಾವ ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು. ನಾನು ತುಂಬ ಕಷ್ಟದಲ್ಲಿರುವವಳು, ನನಗೆ ಒಂದು ಇರ್ಲಿಕ್ಕೆ ಮನೆ ಕೂಡ ಇಲ್ಲ. ಆದ್ರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬಿಟ್ಟು ನಾನು ಕೆಲಸಕ್ಕೆ ಹೋಗಿರೋದು. ಇವರು ಈ ಥರ ಮಾಡಿದ್ರು ನನಗೆ. ಇವರು ಪ್ರೊಫೆಷನಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡಬೇಕು, ಹುಡುಗರಿಗೆ ಹುಡುಗರನ್ನ ಕೊಡ್ಬೇಕಲ್ವಾ? ನಮ್ಮ ಕೈಲಿ ಯಾಕೆ ಮಸಾಜ್ ಮಾಡಿಸ್ತಾರೆ? ಟಚಿಂಗ್ ಕೊಡಿ, ಹ್ಯಾಪಿ ಎಂಡಿಂಗ್ ಕೊಡಿ, ಐನೂರು ತಗೊಳ್ಳಿ, ಒಂದು ಸಾವಿರ ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು?
ಮೇಡಮ್, ನೀವು ಅಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ಟೈಮ್ ಆಯ್ತು?
ನಾನೊಂದು ಒಂದೂವರೆ ತಿಂಗಳಾಯಿತು ಮೇಡಮ್.
ನಿಮಗೆ ಯಾರು ಅಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಸಜೆಸ್ಟ್ ಮಾಡಿದ್ರು?
ಅದು ನನಗೂ ನನಗೊಂದು ಪರಿಚಯ ಇದ್ದವರು ಹೇಳಿದರು.
ಮೊದಲು ನೀವು ಏನಾದರೂ ಬೇರೆ ಎಲ್ಲಿಯಾದ್ರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ನಾನು ಬ್ಯೂಟಿಷಿಯನ್ ಮಾಡ್ತಿದ್ದೆ,
ಬೇರೆ ಎಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ಬೇರೆ ಊರಲ್ಲಿ ಮಾಡ್ತಿದ್ದೆ ನಾನು.
ಕೋರ್ಸ್ ಮಾಡಿ.
ಆಗಿದೆ ಕೋರ್ಸ್ ಎಲ್ಲ ಆಗಿದೆ.
ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ರು ನಿಮಗೆ ಒಂದೂವರೆ ತಿಂಗಳಿಗೆ ಎಷ್ಟು ಅಂತ ಹೇಳಿ?
ಅವರು ಸ್ಯಾಲ್ರಿ ಅಂತಲೂ ಕೊಡ್ತಿರ್ಲಿಲ್ಲ, ಅಂದರೆ ಒಂದು ನಾಲ್ಕು ದಿವಸದ ಹಾಕ್ತಿದ್ರು, ಮತ್ತೆ ಈಗ ಆಗದೆ ಇರ್ತಿದ್ರು.
ಅಲ್ಲ, ಮಂತ್ಲಿ ಸ್ಯಾಲ್ರಿ ಅಂತ ಇಲ್ವಾ?
ಮಂತ್ಲಿ ಸ್ಯಾಲ್ರಿ ಅಂತಲೇ ಹೇಳೋದು, ಆದರೆ ಅವ್ರು ಕೊಡ್ತಿರ್ಲಿಲ್ಲ.
ಯಾವ ಫಾರ್ಮಲ್ಲಿ ಕೊಡ್ತಾ ಇದ್ರು ಮೇಡಮ್ ಸ್ಯಾಲ್ರಿ ಏನಾದ್ರು? ಅಂದ್ರೆ ಬೈ ಕ್ಯಾಶ್ ಅಥವಾ ಏನಾದ್ರು ಅಕೌಂಟ್ ಟ್ರಾನ್ಸ್ಫರ್?
ಅವರೊಂದು ಅಲ್ಲ, ಒಂದು ಮೂರು ಸಾವಿರ ಎಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು.
ಅಲ್ಲಿ ಅದಕ್ಕೆ ಡಾಕ್ಯುಮೆಂಟ್ ಉಂಟು ನಿಮ್ಮ ಹತ್ರ?
ಆ ಗೂಗಲ್ ಪೇಯಲ್ಲಿ ಇದೆ ಅವರು ಹಾಕಿದ್ದು.
ಈಗ ನಿಮ್ಮ ತರ ಬೇರೆಯವರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರಲ್ಲ, ಅವ್ರು ಏನಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ನೀವು ಅವರನ್ನ ಕಾಂಟ್ಯಾಕ್ಟ್?
ಇಲ್ಲ, ನಾನು ನನ್ನ ನೋವು ಹೇಳುವಾಗ ಅವರನ್ನೇ ಅವರೇ ನನಗೆ ಹೇಳ್ಕೊಂಡಿದ್ದಾರೆ. ತುಂಬ ಟಾರ್ಚರ್ ಆಗಿದೆ ಅವರಿಗೂ.
ಎಫ್ I R ಆಗಿದೆಯಾ ಪೊಲೀಸ್ ಸ್ಟೇಷನ್?
ಸುಮಾರು ಎಷ್ಟು ಜನರಿಗೆ ಆ ತರ ಆಗಿದ್ದು ನಿಮ್ಮ?
ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕು ಐದು ಜನ ಇದ್ದಾರೆ, ಮತ್ತೆ ನಾವು ಸೇರಿ ಆರು.
ಈಗ ಕರೆಂಟಲ್ಲಿ ಕೆಲಸ ಮಾಡುವವರು ಅದರಲ್ಲಿ ಇದ್ದಾರಾ?
ಆ
ಈಗ ಅಲ್ಲಿ ಕೆಲಸ ಈಗ ಮಾ- ಈಗ ಪಾರ್ಲರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಲ್ಲ,
ಮಾಡ್ತಿದ್ದೆ. ಈಗ ನನಗಿಂತ ಇನ್ನೂ ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ.
ಅಂದ್ರೆ ಅವರಿಗೂ ಅದೇ ತರ ಆಗ್ತಾ ಇದೆಯಾ?
ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ.
ಅಲ್ಲ, ಅವ್ರು ಮಸಾಜ್ ಮಾಡ್ತಾರೆ ಅಂತ ಹೇಳಿ.
ಅಂದ್ರೆ ಈಗ ಒಬ್ರು ಹುಡುಗಿ ನನಗೆ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದ್ರೆ ಇವ್ರು ಏನ್ ಮಾಡ್ತಾರೆ, ನೀನು ಮಸಾಜ್ ಮಾಡ್ತಿದ್ಯಾ, ಎಲ್ಲ ಮಾಡ್ತಿದ್ಯಾ, ನಾನು ನಿನ್ನ ಹಸ್ಬೆಂಡಿಗೆ ಹೇಳ್ತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಅವ್ರು ಮಸಾಜ್ ಪಾರ್ಲರ್
ಅಂದ್ರೆ ಅಲ್ಲಿ ಇರುವವರೆಲ್ಲ ಮ್ಯಾರಿಡ್ ಮ್ಯಾರಿಡ್
ಇಲ್ಲ, ಮ್ಯಾರೇಜ್ ಆದವರು ಇದ್ದಾರೆ, ಆಗದವರು ಇದ್ದಾರೆ,
ಎಲ್ಲರ ಹತ್ರನೂ ಮಸಾಜ್ ಮಾಡಿಸ್ತಾರ?
ಮಾಡಿಸ್ತಾರೆ.
ಅಂದ್ರೆ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳನ್ನು ಕಳಿಸ್ತಾ ಇದ್ರು.
ಹೌದು, ಕಲಿಸ್ತಾರೆ. ಪ್ರೊಫೆಷನಲ್ ಅಂತ ಹೇಳ್ತಾರೆ, ಮತ್ತೆ ಹೀಗೆ ಮಾಡ್ತಾರೆ.
ಫೇಶಿಯಲ್ ಅಂತ ಹೇಳಿ ಮಾಡ್ತಾರೆ. ಫೇಶಿಯಲ್ ಅಂತ ಹೇಳುವುದು.
ಹಾಂ, ಫೇಶಿಯಲ್ ಬ್ಯೂಟಿ ಡೇ ಅಂತ ಹೇಳೋದು, ಮತ್ತೆ ಹೀಗೆ ಹೇಳೋದು. ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ, ಒಳಗಡೆಯಿಂದ ಹೀಗೆ ಮಾಡ್ತಾರೆ.
ಪೊಲೀಸರೇನು ಆಕ್ಷನ್ ತಗೊಂಡ್ರ?
ಇಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವ ಸ್ಟೇಷನ್?
ಎಲ್ಲಿ?
ತಕ್ಷಣ
ಬಂದರ?
ಬಂದರು ನಾರ್ತ್ ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ,
ಇದು ಎಲ್ಲಿ ಪಾರ್ಲರ್ ಎಲ್ಲಿ ಇರೋದು?
ನನಗೆ ನ್ಯಾಯ ಸಿಕ್ಕಿಲ್ಲ.
ಪಾರ್ಲರ್ ಎಲ್ಲಿದೆ?
ಇದು ಹಂಪನಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು, ಜ್ಯೋತಿ ಹಂಪನಕಟ್ಟೆ ಕ್ಯಾಂಪ್ಸ್ ಇದೆಯಲ್ಲ ಅದರ ಮಿಡ್ಲಲ್ಲಿ ವೈಬ್ಸ್ ಅಂತ, Vibes vibes
Vibes.
vibes Vibes.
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 Vibes, okay okay.
ಮತ್ತೊಂದು ಅವ್ರದ್ದು ಹುಗ ಅಂತ ಒಂದು ಉಂಟು ಇನ್ನೊಂದು ವೆಲೆನ್ಸಿಯಾದಲ್ಲಿ.
ನೀವು ಇಲ್ಲಿ ಹಂಪನಕಟ್ಟೆಯಲ್ಲಿ?
ಹೌದು,
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಇವಾಗ?
ಕಂಪ್ಲೇಂಟ್ ಈಗ ನಾನು ಸೋಮವಾರ, ಮಂಗಳವಾರ ಮಂಗಳವಾರ ಕೊಟ್ಟಿದ್ದೆ.
ಶುರು ಆದದ ಹಿಂದಿನಿಂದ ಇದೆ ಅದು ನಿಮಗೆ?
ಹಾಂ ಹಾಂ
ಪಾರ್ಲರ್ ಹೊಸತ್ತ ಅಥವಾ ಹಿಂದಿನಿಂದ ಇತ್ತ ಪಾರ್ಲರ್?
ಅದು ನನ್ಗೆ ಗೊತ್ತಿಲ್ಲ. ನಾನು ಒಂದೂವರೆ ತಿಂಗಳಾಯ್ತು ಕೆಲಸಕ್ಕೆ ಸೇರಿ.
ನಿಮಗೆ ಶುರುವಲ್ಲಿ ಗೊತ್ತಾಗ್ಲಿಲ್ವ ಗಂಡಸರು ಬರುವಾಗೆಲ್ಲ
ಅಲ್ಲ, ಇವರು ಮಸಾಜ್ ಮಾಡ್ತಾ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಅಂತೇಳಿ ಹೇಳ್ಬಿಟ್ಟು
ಪಾರ್ಲರ್?
ಅಲ್ಲಿ ಅವರು ಹೇಳ್ತಾರೆ ಫೈವ್ ಹಂಡ್ರೆಡ್ ಟು ತೌಸಂಡ್ ಒಳಗೆ ತಕ್ಕೊಳ್ಳಿ, ಹ್ಯಾಪಿ ಎಂಡಿಂಗ್ going,
ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ.
happy ending going.
ಮತ್ತೆ ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ಥರ ಮಾಡಿದರು ನನಗೆ
ಇವರು ತುಂಬಾ ಜನರಿಗೆ ಮಾಡಿದ್ದಾರೆ.
ಈಗ ನಿಮ್ಮ ಫೋಟೋ ಹಸ್ಬೆಂಡಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿ ನೀವು ತೋರಿಸಿದ್ರ ಮತ್ತೆ ಫೋಟೋ?
ತೋರಿಸಿದ್ದಾರೆ.
ಅದು ಕಂಪ್ಲೇಂಟಲ್ಲೂ ಬರ್ದಿದ್ದಾರೆ, ನಾವು ಡಿಲೀಟ್
ಮತ್ತೆ ಆಮೇಲೆ
ಹಸ್ಬೆಂಡ್ ಡಿವೋರ್ಸ್ ಮಾಡೋ ತನಕ ಬಂದಿದ್ದಾರೆ ಈಗ.
ಮಾಡಿದ್ದೇವೆ ಅಂತ.
ಅಲ್ಲ, ಈಗ ಹಸ್ಬೆಂಡ್ ಜೊತೆಗೆ ನಿಮ್ಮ ಹೇಗೆ ಹೇಗಿದೆ ಅವರು?
ರಿಲೇಶನ್ಶಿಪ್ ಹೇಗಿದೆ?
ಚೆನ್ನಾಗಿಲ್ಲ.
ಈಗ ಅವರು ಇವನ್ ಆ ಲೇಡಿ ಬರ್ದಿದ್ದಾರೆ, ನಾನು ಫೋಟೋ ತೆಗೆದಿದ್ದೆ ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ ಕಂಪ್ಲೇಂಟಲ್ಲಿ ಅವರು ಬರ್ದಿದ್ದಾರೆ.
ಒಂದು ಸಣ್ಣ ಪಾಪು ಇದೆ ನನಗೆ.
ಈಗ ಆ ಲೇಡಿ
ಈಗ ಅವರ ಮೊಬೈಲಲ್ಲಿ ತೆಗ್ದದಲ್ಲ ಫೋಟೋ, ಅದು ಈಗ ನಿಮ್ಮ ಹತ್ರ ಉಂಟಾ ಡಾಕ್ಯುಮೆಂಟೇಶನ್ ಅದು?
ಹೌದು, ಅಲ್ಲ ಅವರು ಪೊಲೀಸ್ ಸ್ಟೇಷನಲ್ಲಿ ಆ ಲೇಡಿ ಏನು ಹೇಳಿದ್ದಾರೆ ಅಂದ್ರೆ, ನಾನು ತೆಗೆದಿದ್ದು ಹೌದು, ನಾನು ಅದನ್ನು
ಹ್ಮ್.
ಅವರ ಹತ್ರ ಕೇಳಿದ್ರಂತೆ ಆ ಫೋಟೋ ನನಗೆ ಸೆಂಡ್ ಮಾಡಿ ಅಂತ. ಇಲ್ಲ, ನೀವು ಬನ್ನಿ ನಾವು ತೋರಿಸ್ತೇವೆ ಅಂತೇಳಿ ಅವ್ರನ್ನ ಕರೆದು ಬಿಟ್ಟು ತೋರಿಸಿದ್ದು.
ಎಲ್ಲಿ ಎಲ್ಲಿ ಕರೆಸಿದ್ದು?
ಬಟ್ ಲೇಡಿ ಒಪ್ಕೊಂಡಿದ್ದಾರೆ.
ಅದೊಂದು ಪ್ಲೇಸಿಗೆ ಕಳಿಸಿ ಕರೆಸಿದರು.
ಅಂದ್ರೆ ನಿಮ್ಮ ಪಾರ್ಲರಿಗಲ್ಲ, ಬೇರೆ ಪ್ಲೇಸ್.
ಅಲ್ಲ ಅಲ್ಲ, ಪಾರ್ಲರ್ಗೆ ಬರಬೇಡಿ ನೀವು ಅಂತ ಇವರಿಗೆ ರಿಕ್ವೆಸ್ಟ್ ಮಾಡಿದ್ರು ನನ್ನ ಗಂಡನಿಗೆ.
ಅಲ್ಲ, ಗಂಡನ ಹತ್ರ ಅವ್ರು ಏನ್ ಹೇಳಿದ್ದಾರೆ?
ಅವರು ಫೋಟೋ ತೋರಿಸಿದ್ದಾರೆ. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಣ್ಣ, ನಾವು ಇಷ್ಟು ಇನ್ವೆಸ್ಟ್ ಎಲ್ಲ ಮಾಡಿ ಇದಾಗಿದೆ, ನನ್ನಿಂದ ತಪ್ಪಾಗಿದೆ, ನಾನು ಹೊಡೆದದ್ದು ತಪ್ಪು ಅಂತೇಳಿ ಹೇಳಿ ಕಾಲಿಗೆಲ್ಲ ಬಿದ್ದು ಇದು ಮಾಡಿದ್ದಾರೆ. ಇಲ್ಲ, ಅದು ಅವಳು ಕಂಪ್ಲೇಂಟ್ ಮಾಡ್ತಾಳೆ ಅಂತೇಳಿ ಅವರು ಸೀದಾ ಬಂದಿದ್ದಾರೆ ನನ್ನ ಹಸ್ಬೆಂಡ್.
ಅಲ್ಲ, ಫೋಟೋ ತೆಗಿಲಿಕ್ಕೆ ಕಾರಣ ಏನಂತ ಕೇಳಲಿಲ್ವಾ ನಿಮ್ಮ ಹಸ್ಬೆಂಡ್?
ಯಾರು?
ಅದು
ಹೌದು,
ನಿಮ್ಮ ಆ ತರ
ಹೇಳಿದ್ದಾರೆ.
ಅವರು ಹೇಳಿದ್ರು ಹೇಳಿದ್ರು ನಿಮಗೆ ನನ್ನನ್ನು ಕರೆಸ್ಬೋದಿತ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅದು ನಮ್ಮಿಂದ ತಪ್ಪಾಗಿದೆ ಅಂತ.
ಫೋಟೋ ತೆಗಿಲಿಕ್ಕೆ?
ಅಂದ್ರೆ ನಿಮ್ಮ ಹೆಂಡತಿ ಈ ರೀತಿ ಮಾಡ್ತಾ ಇದ್ರು ಒಳಗೆ.
ಅಂದ್ರೆ ಬ್ಲ್ಯಾಕ್ ಮೇಲ್ ಈ ತರ ಮಾಡ್ತಿದ್ರು ಅಂತ ಹೇಳಲಿಕ್ಕೆ.
ಇಜ್ಜಿ ಇಜ್ಜಿ ಗೊತ್ತಿರ್ತದೆ
ಅಂದ್ರೆ ಇವರು ನನಗೆ ಹೇಳಿದ್ರಲ್ಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಬಾರ್ದು ಅಂತ, ಅಲ್ಲಿಂದ ಅಷ್ಟರವರೆಗೆ ನನ್ನನ್ನು ಹೊರಗೆ ಬಿಡ್ಲಿಲ್ಲ ಇವರು ಬರ್ಲಿಕ್ಕೆ.
ಏನೆಲ್ಲ ಇದು ನೆನಪು ಮಾಡಿದ್ದಾರೆ ಅವೇನು ಬೈಕೊಂಡು ಫೋಟೋ ತೆಗೆದು.
ಸರಿ, ಇಶ್- ಇಷ್ಟೆಲ್ಲ ಆಯ್ತಲ್ಲ ಮೇಡಮ್, ಅಲ್ಲಿ ತನಕ ಫಸ್ಟ್ ಬಂದ ವ್ಯಕ್ತಿ ಇದ್ದಾನಲ್ಲ, ಎಕ್ಸ್ ಅಂಡ್ ವೈ ಝೆಡ್ ಯಾರು ಪರ್ಸನ್,
ಹೌದು, ಮೆಸೇಜ್ ಮಾಡ್ತಿದ್ದ ಅದು ಕ್ಲೀನ್ ಅವರು ಅವ್ರದ್ದೇ ಜನ ಅವ್ರು ಕಳಿಸಿ ಕರೆಸಿರೋದು ಅಲ್ಲೇ ಇತ್ತು.
ನಿಮ್ಮ ಗಂಡ ಬರೋ ತನಕ ಅಲ್ಲಿದ್ರು.
ಗಂಡ ಅಲ್ಲಿಗೆ ಬರಲಿಲ್ಲ, ಇವರು ಕರೆಸ್ಲಿಲ್ಲ ನನ್ನ ಗಂಡನನ್ನ. ನಂಬರ್ ಕೇಳಿದ್ರು ಕೊಟ್ಟೆ, ಮತ್ತೆ ಅವರು ಕಳಿಸಿ ಫೋನ್ ಮಾಡಿ ಅವರಿಗೆ ಒಂದು ದಿವಸ ಸಾರಿ ಕೇಳಿದ್ರು, ಮತ್ತೆ ಮರು ದಿವಸ ಅವ್ರನ್ನ ಕರೆಸಿದ್ರು ನನ್ನ ಗಂಡನನ್ನು.
ಇದು ಆಫ್ the record ನಾನು ನಿಮಗೆ ಹೇಳ್ತೇನೆ ಏನ್ ವಿಷಯ ಅಂದ್ರೆ.
ನಾವು ಅಂದ್ರೆ ಈಗ ನೋಡ್ಬಿಟ್ಟು ತೆಗೆಯುವ ಕಸ್ಟಮರ್ ಹಾಗೆ ಎಲ್ಲ ಎದರಿ ಎದರಿ ಕಸ್ಟಮರ್ನ ತೆಗೆದು ದುಡ್ಡು ಮಾಡ್ತಿದ್ರು ಅವರು. ಅಂದ್ರೆ ಅವರಿಗೆ ಆಲ್ರೆಡಿ ಗೊತ್ತುಂಟು ಎಲ್ಲ ಬಂದಾಗಿದೆ, ತೆಗಿಬಾರ್ದು ಅಂತ. ಮತ್ತೆ ಅವರದ್ದು ಆಲ್ರೆಡಿ ಸ್ಟಾಪ್ಗಳು ಬಿಟ್ಟಿದ್ರೆ ಅವರನ್ನು ಕೇಳ್ಕೊಂಡು ಕಸ್ಟಮರ್ ಬಂದ್ರೆ ಇವರು ತೆಗೆಯುವುದಿಲ್ಲ, ಅಂದ್ರೆ ಅವ್ರು ಕಳಿಸಿರ್ತಾರೆ ಅಂತ ಹೇಳ್ಬಿಟ್ಟು.
ಮತ್ತೆ ನನಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಎಂತಂದ್ರೆ, ಈಗ ಯಾವ
ಅದಕ್ಕೆ ಏನು ಕಾರಣ? ಅವರು ಯಾವ ಇದಕ್ಕೆ ಕಾರಣಕ್ಕೆ ಬಂದದ್ದು?
ಅಂದ್ರೆ ನಾನು ಅವರಿಂದ ಕಸ್ಟಮರಿಂದ ಜಾಸ್ತಿ ದುಡ್ಡು ತಗೊಂಡಿರ್ಬೋದು ಅಂತ ಅನ್ನೋ ಕಾರಣಕ್ಕೆ ಆಗಿರ್ಬೋದು. ನಾನು ದುಡ್ಡು ತಗೊಳ್ಳಿಲ್ಲ ಒಂದು ರೂಪಾಯಿ ಕೂಡ.
ಮೇಡಮ್ ನಿಮ್ಗೆ ಅರ್ಥ ಆಯ್ತಾ? ಈಗ ಅಲ್ಲಿ ಏನ್ ಗೊತ್ತಾ, ಅವರು ಹೊರಗಡೆ ಒಂದು ಇಷ್ಟು ಅಮೌಂಟ್ ಅಂತ ಕಸ್ಟಮರ್ ಹತ್ರ ತಕೊಳ್ತಾರೆ.
ಈಗ ಒಬ್ಬ ಕಸ್ಟಮರ್ ಒಳಗೆ
ವರ್ಕಿಗೆ ಎಷ್ಟು ಜನ ಹೆಂಗಸರಿದ್ದಾರೆ?
ನಾನು ಈಗ ಹೋದ ಮೇಲೆ ಅದು ಒಬ್ಬನಿಗೆ ಮೂರನೇ ಸಲ ಹೊಡಿದ್ರು ಹೇರ್ ಕಟ್ಟಿಂಗ್ ಮಾಡುವ ಬಾಯಿಗೆ. ಅವನು ಯು ಪಿ ಅವ, ಮೊನ್ನೆ ತಪ್ಪಿಸಿ ಹೋದ ಅವನದು. ಅವನು ಬ್ಲ್ಯಾಕ್ ಮೇಲೆ ಮಾಡಿ ಕೆಲಸಕ್ಕೆ ಇಟ್ಕೊಂಡಿದ್ರು ಅವರು. ಅವನಿಗೆ ಹೊಡೆದದ್ದು ವಿಡಿಯೋ ಎಲ್ಲ ಅವರ ಮೊಬೈಲಲ್ಲಿ ಇದೆ. ಈಗ ಒಬ್ಬ ರೀಸೆಂಟಾಗಿ ಈಗ ಒಬ್ಬ ಇದ್ದಾನೆ, ಮತ್ತು ಹುಡುಗಿರು ಒಂದು ಎರಡು ಮೂರು ಜನ ಇದ್ದಾರೆ ಈಗ.
ಈಗ ಅಲ್ಲಿ ಕರೆಕ್ಟ್ ನಿಮ್ಮ ಈ ಇನ್ಸಿಡೆಂಟ್, ಕೆಟ್ಟ ಇನ್ಸಿಡೆಂಟ್ ಆದಾಗ ಆಗ ಹುಡುಗರಿದ್ರಾ?
ಹಾಂ ಹಾಂ ಅವನೊಬ್ಬ ಇದ್ದ ಹೇರ್ ಕಟ್ಟಿಂಗ್ ಮಾಡೋದು.
ಯಾರು? ಯು ಪಿ ಅವ?
ಹಾಂ, ಯು ಪಿ ಅವ.
ಯು ಪಿ ಅವ ಮತ್ತೆ ಬಿಟ್ಟು ಹೋದದ್ದು ಈಗ.
ಅಲ್ಲಲ್ಲ, ಅದು ಮತ್ತೊಬ್ಬ. ಈಗ ಅವನು ಮುಂಚೆನೆ ಬಿಟ್ಟು ಹೋಗಿದ್ದ. ನನ್ನ ಇನ್ಸಿಡೆಂಟ್ ಆಯ್ತಲ್ಲ, ಅದಕ್ಕೆ ಮೊದಲೇ ಬಿಟ್ಟು ಹೋಗಿದ್ದಾನೆ.
ಅದಕ್ಕೆ ಹೇಳಿದ್ದು ನಾನು, ನಿಮ್ಮ ಆ ಇನ್ಸಿಡೆಂಟ್ ಆಗುವಾಗ ಅಲ್ಲಿ ಹುಡುಗರು ಇದ್ರಾ?
ಹಾಂ, ಒಬ್ಬ ಇದ್ದ, ಈಗ ಇಬ್ಬರು ಇದ್ರ ಹೊಸಬ್ರು.
ಹೊಸಬ
ಹೌದು ಹೌದು, ಹೇರ್ ಕಟ್ಟಿಂಗ್ ಮಾಡುವವರು.
ಇದು ಗಲಾಟೆ ಯಾವಾಗ ಆಗಿದ್ದು? ಯಾವ ದಿನ ಆಗಿದ್ದು?
ಸೋಮವಾರ.
ಸೋಮವಾರ ಗಲಾಟೆ ಆಗಿದೆ.
ಹೌದು.
ಇದು ವೈಬ್ಸ್ ಅಂದ್ರೆ V Y B Z.
B B S
Vibes, vibes,
ಅಲ್ಲ, ವಿ ವೈ ಹೌದು, B Z ಝೆಡ್ ಹೌದು.
V Y B Z ಅಲ್ಲ?
ಈ
ಅಲ್ಲಲ್ಲ, ಅವರು ಸ್ಪೆಲ್ಲಿಂಗ್ ತಪ್ಪಿಸಿದ್ದಾರೆ.
Vibes,
V Y B Z.
Vibes,
Vibes ಅಂದ್ರೆ ಪ್ರೊನೌನ್ಸಿಯೇಷನ್ ರೀತಿಯಲ್ಲಿ ಅವರು ಸ್ಪೆಲ್ಲಿಂಗ್ ಹಾಕಿದ್ದಾರೆ.
ವೈಬ್ಸ್.
ಹೌದೌದು,
V I B S.
Record ಆಗಿ ಅದೆಲ್ಲ ನೀವು ಡಿಲೀಟ್ ಮಾಡಿರ್ತೇವೆ
ಮತ್ತೆ ಅಲ್ಲಿ ಅವರು ಬರೆದು ಕೊಟ್ಟದ್ದಿದೆ,
ಎಲ್ಲಿ?
ಈಗ ನಾವು ಹೀಗೆ ಕೂತ್ಕೊಂಡು ಅಲ್ಲ, ಎದುರು ಫ್ರಂಟಲ್ಲಿ ಇರ್ತದಲ್ಲ ಕ್ಯಾಮರಾ, ನಾವೆಲ್ಲ ಕೂತ್ಕೊಂಡಿದ್ದೇವೆ.
ಫೋಟೋ ಅಲ್ಲಿ ಮಾಡಿದ್ದೇವೆ ಮಾಡಿದ್ದೇವೆ ಅಂತ
ಪಾರ್ಲರ್ ಪಾರ್ಲರ್
ಹೌದು, ಹುಡುಗಿಯರು ಒಟ್ಟಿಗೆ ಅವರು ಅದೆಲ್ಲ ಬ್ಲ್ಯಾಕ್ ಮೇಲ್ ಮಾಡುವ ಕೆಲಸ ಅದು. ಅದೊಂದು ಡಿಲೀಟ್ ಮಾಡಬೇಕು. ನಾನು ರೂಮಲ್ಲಿ ಇಲ್ಲ.
ಅಲ್ಲ, ಪಾರ್ಲರ್ ಎಂಟ್ರಿ ಒಳಗಲ್ಲ, ಅವರು
ಮೂರಿದೆ, ಇದೆ ಇದೆ ಮೂರಿದೆ
ಬೇರೆ ಯಾವುದಿಲ್ಲ ಬಿಡಿ.
ಬರೋದೆಲ್ಲ ಡಾಕ್ಯುಮೆಂಟ್ಸ್ ಇದೆ.
ಬೇರೆ ಇನ್ನೊಂದು ಕಡೆ
ಮೂರಿದೆ.
ನಿಮಗೆ ಹೊಡೆದ ಡಾಕ್ಯುಮೆಂಟ್ C C camera ರೆಕಾರ್ಡ್ ಆಗಿದೆ.
ಅಂತ ಕೆಲಸನೇ ಮಾಡುದು ಬೇರೆ ವಿಷಯ.
ಅದು ಒಂದೇ ಏಟು ಹೊಡೆದದ್ದು ಸಿ ಸಿ ಕ್ಯಾಮರಾ ಎದುರುಗಡೆ. ಆಗ ನನಗೆ ಮೂಗಲ್ಲಿ ಬ್ಲಡ್ ಬಂತು.
ಆ ಸಿ ಸಿ ಕ್ಯಾಮರಾದ ಎದುರುಗಡೆ.